14ತಿಗೂ ನಿಮ್ಮ ಸಿನಿಮಾಕ್ಕೂ ಏನು ಸಂಬಂಧ?
ಹ್ಞೂ, ಏನು ಆ ಥರ ಏನು ಸಂಬಂಧ ಏನಿಲ್ಲ.
ಹಾಂ.
ಆ್ಯಕ್ಚುಲಿ ಏನಾಯಿತು, 27 ಡಿಸೆಂಬರ್ ಬರೋಣ ಅಂತ ಪ್ಲ್ಯಾನ್ ಇತ್ತು ನಮ್ಮದು. ಡಿಸೆಂಬರ್ ನನಗೆ ಆ್ಯಕ್ಚುಲಿ ಡಿಸೆಂಬರಲ್ಲಿ ರಿಲೀಸ್ ಮಾಡೋಣ ಅಂತ ತುಂಬ ಆಸೆ ಇತ್ತು ಮಾಡೋಣ ಅಂತ ಅಂದ್ಬಿಟ್ಟು. ಬಟ್ 2-3 ಮೂವಿ ಅನೌನ್ಸ್ ಮಾಡಿರೋದ್ರಿಂದ ಥಿಯೇಟ್ರಿಕಲ್ ಸಿಗೋದು ತುಂಬ ಕಷ್ಟ ಆಯಿತು. ಅದಾದಮೇಲೆ ಜನ್ವರಿಯಲ್ಲೂ ಆಗಲಿಲ್ಲ ನಮಗೆ. ಸೊ ಫೆಬ್ರವರಿ ನಮ್ಮ ಹೀರೋದು ಒಂದು ಮೂವಿ ಬಂತು ಜನ್ವರಿಯಲ್ಲಿ, ಸೊ ಅವ್ರದ್ದು ಮಾಡೋಕ್ಕೆ. ಫೆಬ್ರವರಿ 7 ನಮ್ಮ ಡೈರೆಕ್ಟ್ರದ್ದು ಅವ್ರದ್ದೊಂದು ಮೂವಿ ಬರ್ತಾಯಿದೆ, ನಾಳೆ ರಿಲೀಸ್ ಆಗ್ತಾಯಿದೆ.
ನಾನೆಲ್ಲ ವ್ಯಾಲೆಂಟೈನ್ಸ್ ಡೇಗೆ ಜೇಮ್ಸ್ ಬಾಂಡ್ ಕಡೆಯಿಂದ ಪಾಪ ಹುಡುಗಿರಿಗೆ ಹುಡುಗರಿಗೆ ಗಿಫ್ಟ್ ಕೊಡ್ತೀರೇನೋ ಅಂದ್ಕೊಂಡೆ.
ಅದೇ ಕೈಂಡ್ ಆಫ್.
Kind of ಏನು ಗಿಫ್ಟು?
ನೋಡ್ರಿ, ಮೂವಿ ನೋಡಾದ್ಮೇಲೆ ಗೊತ್ತಾಗುತ್ತೆ ಏನು ಗಿಫ್ಟ್ ಅಂತ.
ಈ ಮೂವಿ ನೋಡಿದವ್ರಿಗೆ ಏನಾದರೂ ಗಿಫ್ಟ್ ಕೊಡೋದು ಆ ಥರ ಎಲ್ಲ ಇದೆಯಾ ನಿಮ್ಮ ಕಡೆಯಿಂದ?
ಹೌದೌದು ಇದೆ.
ಈ ಮೂವಿನೇ ಗಿಫ್ಟ್.
ಅದೇ ನಾನೆಲ್ಲ ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ
ಹೌದಾ?
ಶೋರ್, ಕೊಡೋಣ ಕೊಡೋಣ, ನಾನು ಕೊಡ್ತೀನಿ.
ನಿಮ್ಮ ಕಡೆಯಿಂದ, not producer, hero. ಈಗ ಹೌದು, ನೀವು ಹುಬ್ಳಿ ಹುಡುಗಿ, ನೀವು ಕನ್ನಡ ನೋಡಿದ್ರೆ ಬೆಂಗಳೂರು ಕನ್ನಡ ಮಾತಾಡ್ತೀರಾ,
ಹಾಂ, ಇಲ್ಲ, ನನ್ನ ಭಾಷೆನ ಮಾತಾಡ್ತೇನೆ ನಾನು.
ಮತ್ತೆ ಯಾಕ್ರಿ ಮಾತಾಡಕ್ ಹತ್ತಿಲ್ಲ?
ಹಾಂ, ನಾಳೆ ಅವ್ರ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪ್ರಮೋಷನ್ಗೆ,
ಹೌದಾ?
ಹಾಂ,
ಸೊ ಅವಾಗ ನಿಮ್ಗೆ ಹೇಳ್ಕೊಟ್ಟಿದ್ದಾರಾ ಏನಾದರೂ ಹುಬ್ಳಿ ಭಾಷೆ
ಹುಬ್ಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹುಬ್ಳಿ ನಾನು
ಮಾತಾಡ್ತಾರೆ ಅವ್ರು, ಮಸ್ತ್ ಮಾತಾಡ್ತಾರೆ.
ಮಾತಾಡ್ತಾರಾ?
ಮಸ್ತ್ ಮಾತಾಡ್ತೀನಿ ಇಲ್ಲಿ, ಹಾಗೇನಿಲ್ಲ. ಹುಬ್ಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಾಳೆಯಿಂದ ನಮ್ಮ ಟ್ರಾವೆಲ್ ನಾರ್ತ್ ಕರ್ನಾಟಕ ಕಡೆಗೆ. ಸೊ ಒಳ್ಳೆ ನಾರ್ತ್ ಕರ್ನಾಟಕ ಫುಡ್ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ.
ಓ, ಎಲ್ಲ
ಸೊ ಅವರಲ್ಲಿ ಹುಬ್ಳಿಲಿ
ಫುಲ್ ಮಿರ್ಚಿ, ಬಜ್ಜಿ, ಆಮೇಲೆ ಮಂಡಕ್ಕಿ ತಿನ್ಸೋಣ ಅಂತ.
ಇದಾಗಿದೆ, ಮ್ಯಾಚ್ ಫಿಕ್ಸಿಂಗ್ ಆಗಿದೆ. ಹಾಂ ಹಾಂ. ಈ ಶೂಟಿಂಗಲ್ಲೆಲ್ಲ ತಿನ್ಸಿಲ್ವಾ ನೀವು? ಸಣ್ಣೂರಲ್ಲಿ ಬೇರೆ ಶೂಟ್ ಮಾಡಿದ್ದೀರಾ?
ಇಲ್ಲ, ಶೂಟಿಂಗಲ್ಲಿ ಏನೂ ತಿನ್ನಿಸಿಲ್ಲ.
ಹಾಂ,
I mean of course production ಇದು ಇತ್ತು, ಬಟ್ ನಾವು ಇಬ್ಬರು ಇವರು ಸಿಕ್ಸ್ ಪ್ಯಾಕ್ಸ್ ಎಲ್ಲ ಮೇಂಟೈನ್ ಮಾಡಿದ್ರು ಅದರಲ್ಲಿ.
ಓಕೆ.
ಅವರು ಫೈಟ್
ಸೊ
ಹಾಂ,
ಮಾಡಬೇಕಿತ್ತು, ಜೇಮ್ಸ್ ಬಾಂಡ್ ಸ್ಟೈಲ್ ಬೇಕಿತ್ತು. ಆಮೇಲೆ ಇವರು ಅವ್ರು ಜೇಮ್ಸ್ ಬಾಂಡ್ ಆ್ಯಕ್ಟ್ರೆಸ್ ಆಗಿರಬೇಕಲ್ವಾ, ಅದು ಸೇಮ್ ಸೇಮ್ ಅದೇ ಅವ್ರದ್ದು.
ಆಗಬೇಕಿತ್ತು. ಹಾಂ,
ಸೊ they work hard. ಆ ಟೈಮಲ್ಲಿ ಏನು ತಿಂದೇನೆ ತುಂಬ ಕಟ್ನಿಟ್ಟಾಗಿ
ಫುಡ್ಡಿಗೆ.
ವರ್ಕೌಟ್ ಮಾಡಿದ್ದೀರಾ, ಡಯಟ್ ಮಾಡಿದ್ದೀರಾ?
ವರ್ಕೌಟ್ ಮಾಡಿದ್ದಾರೆ.
ಏನು ಡಯಟ್ ಮಾಡಿದ್ದೀರಾ?
ನಾನು ಒಂದು 4 ಫ್ರೂಟ್ಸು, ವೆಜಿಟೇಬಲ್ಸು, ಎಗ್ಸು, ಚಿಕನ್ ಇಷ್ಟರಲ್ಲೇ ಇದ್ದಿದ್ದು.
ಹಾಂ, ಅದನ್ನೇ ಮೈಂಟೈನ್ ಮಾಡಿದ್ರೆ ಚೆನ್ನಾಗಿರೋದಲ್ಲ ಸರ್? ಅವರಿಗೂ ಹೇಳಿದ್ರೆ, ಅವ್ರಿಗೆ ಹೇಳಿ.
ಯಾರಿಗೆ?
ಏನಿಲ್ಲ, ನಾವೇನು ಮೇಂಟೈನ್ ಮಾಡೋದು ಬೇಡ.
<laughs>